ಹಲೋ ಹೇಳಿ ಯುನಿವರ್ಸಿಟಿನ ಮಾತಾಡೋದು ಯುನಿವರ್ಸಿಟಿನ ಮಾತಾಡ್ತಿರೋದು ಏನು ನಾನು ರಾಜವಂಶದ ಅಭಿಮಾನಿ ಹೋಗಿ ಮಾತಾಡ್ತಾ ಇರೋದು ಯಾರು ರಾಜ್ಕುಮಾರ್ ಆಮೇಲೆ ಆಮೇಲೆ ಅಲ್ಲ ವಿಡಿಯೋ ಮಾಡಿ ಹಾಕಿದ್ಯಲ್ಲ ಹೌದು ಒಂದು ಮರ್ಯಾದೆ ಕೊಟ್ಟು ನಿಗೇಕ್ ಮರ್ಯಾದೆ ಕೊಡ್ಬೇಕು ಅಂತ ದೊಡ್ಡ ದೇವರು ಅಂತ ಪೂಜೆ ಮಾಡೋರ್ಗ ನೀನ್ ಮರ್ಯಾದೆ ಕೊಟ್ಟಲ್ಲ ನೀನ್ ಯಾವ ಪುಡುಂಗಿ ಅಂತ ನನ್ನ ಮಗನ ನೀನ್ ಮರ್ಯಾದೆ ಕೊಡ್ಬೇಕು ಸಾಹೇಬರು ಯಾರು ಗೊತ್ತ ಗೊಬ್ಬಾಳ್ ನನ್ನ ಮಗನೇ ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ ವಿಷ್ಣುವರ್ಧನ್ ಅಂಬರೀಷ್ ಕನ್ನಡಕ್ಕೋಸ್ಕರ ಯಾರು ದುಡಿತಾರೆ ಅವರೆಲ್ಲ ನಮ್ಮ ಕನ್ನಡ ಚಿತ್ರರಂಗ ಆಸ್ತಿ ಹೌದು ಅರ್ಥ ಮಾಡ್ಕೋ ಕನ್ನಡ ಅಂತ ಬಂದ್ರೆ ನೀನು ಬೇರೆ ಬೇರೆ ವಿಡಿಯೋಗಳು ಮಾಡ್ತೀವಿ ಗೊತ್ತಾ ನೀನು ಈ ರಾಜಕೀಯ ಬಗ್ಗೆ ಹಿಂದೂ ಮುಸ್ಲಿಂ ಬಗ್ಗೆ ಅತಿಥಿ ಮಾಡ್ತೀಯಲ್ಲ ಆ ತರ ಎಲ್ಲ ಸ್ವಲ್ಪ ಇಲ್ಲಿ ಕೊಲೆ ಮಾಡೋದಲ್ಲ ಸೈಕೋ ನನ್ನ ಮಕ್ಳಿಗೆ ಹೆಂಗ್ ಬುದ್ಧಿ ಬುದ್ಧಿ ಕಳಿಸ್ತೀವಿ ಅಭಿಮಾನಿಗಳು ನೀನು ಫೋನ್ ನಂಬರ್ ಕೊಟ್ಬಿಟ್ಟು ಎಲ್ಲ ಗಾಂಡು ತರ ಎಲ್ಲ ಕುಂತ್ಕೊಳ್ಳೋದಲ್ಲ ಗಣಸ ಆಗಿದ್ರೆ ನನ್ ಲೊಕೇಶನ್ ಕಳಿಸ್ತೀನಿ ಇಲ್ಲ ನಿನ್ ಲೊಕೇಶನ್ ಕಳ್ಸು ನೀನು ಅರ್ಥ ಆಯ್ತಾ ಅಭಿಮಾನ ಅಂತ ಏನು ಅಂತ ನೀನ್ ತೋರ್ಸ್ ತೋರ್ಸ್ಕೊಡ್ತೀನಿ ನಿನ್ಗೆ ಹ್ಮ್ ಲೈ ನಿನ್ಗೆ ನಿನ್ಗೆ ನಿನ್ ಕೇಳ ಇಲ್ಲಿ ನೀನು ಮರ್ಯಾದ ಕೊಟ್ಟು ನಿನ್ ಮರ್ಯಾದೆ ಅಣ್ಣವ್ರ ಬಗ್ಗೆ ನೀನ್ ಮಾತಾಡಿದ್ರೆ ಮರ್ಯಾದಿನ ಕೊಡ್ತಾ ಇದ್ದೆ ನಾನು ನೀನ್ ಏನ್ ಮಾತಾಡಿದ್ದೀಯ ಅಣ್ಣೋರ್ ಬಗ್ಗೆ ನೀನು ಏನೋ ನಿನ್ ಗೊತ್ತು ನಿನ್ಗೆ ಎಷ್ಟೋ ವಯಸ್ಸು ನಿನ್ಗೆ ಲೈ ಗುಬಾಲ್ ಎಷ್ಟು ಏಜ್ ನಿನ್ಗೆ ಹೇಳು ನಿನ್ಗೆ ಏಜ್ ಹೇಳು ಫಸ್ಟ್ ಆಫ್ ಆಲ್ ನಿನ್ಗೆ ಕುಡ್ಕೊಂಡ್ಬಿಟ್ಟು ರಾತ್ರಿ ಫೋನ್ ಮಾಡ್ಬೇಡ ಚೆನ್ನಾಗಿರ್ಲ ಇದು ನನ್ನ ಮಗನ ನೀನ್ ಕಣ ಕುಡ್ಕ ಗಾಂಜಾಗಿರ ಹಾಕಿ ನೀನು ಅರ್ಥ ಆಯ್ತಾ ನೀನು ಒಂದ್ ನಿಮಿಷ ಯಾರ ಯಾರು ಇಲ್ಲ ನೀನು ನೀನು ನನ್ಗೆ ಹೇಳ್ಕೊಡ್ಬೇಡ ಅದನ್ನೆಲ್ಲ ಫೋನ್ ಮಾಡ್ತೀಯ ಅಂತ ಹಲೋ ಹೇಳಿ ವಿನೋದ್ ಶೆಟ್ಟಿನ ಮಾತಾಡೋದು ಹಾ ವಿನೋದ್ ಶೆಟ್ಟಿನೇ ಮಾತಾಡ್ತಿರೋದು ಏನು ನಾನು ರಾಜವಂಶದ ಅಭಿಮಾನಿ ಕನ್ನಡಿಗೆ ಹೋಗಿ ಮಾತಾಡ್ತಾ ಇರೋದು ಯಾರು ರಾಜ್ಕುಮಾರ್ ಆ ಹಾ ಆ ಓಕೆ ಆಮೇಲೆ ಆ ಆಮೇಲೆ ಅಲ್ಲ ವಿಡಿಯೋ ಮಾಡಿ ಹಾಕಿದ್ಯಲ್ಲ ಹೌದು ಹಾಕಿದ್ಯಲ್ಲ ಬೇಡ ಹಾಕಿದಿರ ಒಂದು ಮರ್ಯಾದೆ ಕೊಟ್ಟು ಮಾತಾಡ್ಲೇ ನಿನಗೆ ಏನು ಮರ್ಯಾದೆ ಕೊಡ್ಬೇಕು ಕೊಡ್ಬೇಕುಲೇ ಅಂತ ದೊಡ್ಡ ದೇವ್ರು ಅಂತ ಪೂಜೆ ಮಾಡೋವರಿಗೆ ನೀನು ಮರ್ಯಾದೆ ಕೊಟಾ ನೀನ್ ಯಾವ ಪುಡಂಗಿ ಅಂತ ನನ್ನ ಮಗನ ನಿನ್ ಮರ್ಯಾದೆ ಕೊಡ್ಬೇಕು ವಿಷ್ಣುವರ್ಧನ್ ಸಾಹೇಬರು ಯಾರು ಅಂತ ನಿಮಗೆ ಗೊತ್ತಾ ಏ ಗೋಬಾಲ್ ನನ್ನ ಮಗನ ಕನ್ನಡ ಚಿತ್ರರಂಗದಲ್ಲಿ ರಾಜಕುಮಾರ್ ವಿಷ್ಣುವರ್ಧನ್ ಅಂಬರೀಶ್ ಕನ್ನಡಕ್ಕೋಸ್ಕರ ಪುಸ್ಕಾರ ಯಾರು ದುಡಿತಾರೆ ಅವ್ರೆಲ್ಲ ನಮ್ಮ ಕನ್ನಡ ಚಿತ್ರರಂಗ ಆಸ್ತಿ ಹೌದು ಅರ್ಥ ಆಯ್ತಾ ನೀನು ಅರ್ಥ ಮಾಡ್ಕೊ ಕನ್ನಡ ಅಂತ ಬಂದ್ರೆ ನೀನು ಬೇರೆ ಬೇರೆ ಅವ್ರ ವಿಡಿಯೋಗಳು ಮಾಡ್ತೀವಿ ಗೊತ್ತಾ ನೀನು ಈ ರಾಜಕೀಯ ದೇವ್ರ ಬಗ್ಗೆ ಆ ಹಿಂದೂ ಮುಸ್ಲಿಂ ಬಗ್ಗೆ ಅತಿಥಿ ಮಾಡ್ತೀಯಲ್ಲ ಆ ತರ ಇದು ಇಲ್ಲಿ ಲೈ ಗುಗ್ಬಾಳ್ ನನ್ನ ಮಗನ ಕೊಲೆ ಮಾಡೋದಲ್ಲ ಕಣ ನಿನ್ನ ನನ್ನ ಮಕ್ಳಿಗೆ ಹೆಂಗ್ ಬುದ್ಧಿ ಕಳ್ಸಬೇಕ ಬುದ್ಧಿ ಕಳಿಸ್ತೀವಿ ಅಭಿಮಾನಿಗಳು ನೀನು ಫೋನ್ ನಂಬರ್ ಕೊಟ್ಬಿಟ್ಟು ಎಲ್ಲಾ ಗಾಂಡು ತರ ಎಲ್ಲ ಕುತ್ಕೊಳ್ಳೋದಲ್ಲ ಗಣಸ ಹಾಕಿದ್ರೆ ನನ್ ಲೊಕೇಶನ್ ಕಳಿಸ್ತೀನಿ ಇಲ್ಲ ನೀನ್ ಲೊಕೇಶನ್ ಕಳ್ಸು ನೀನು ಅರ್ಥ ಆಯ್ತಾ ಅಭಿಮಾನ ಅಂತ ಏನು ಅಂತ ನೀನ್ ತೋರ್ಸ್ ಕೊಡ್ತೀನಿ ನಿನ್ಗೆ ಹ್ಮ್ ಲೈ ಒಬ್ಬನ್ ಚೆನ್ನಾಗಿರುತ್ತೆ ಕೇಳ ಇಲ್ಲಿ ನೀನು ಮರ್ಯಾದಿ ಕೊಟ್ಟು ನಿನ್ ಮರ್ಯಾದಿ ಅಣ್ಣವ್ರ ಬಗ್ಗೆ ನೀನು ಮಾತಾಡಿದ್ರೆ ಮರ್ಯಾದಿನ ಕೊಡ್ತಾ ಇದ್ದೆ ನಾನು ನೀನ್ ಏನ್ ಮಾತಾಡಿದ್ದೀಯ ಅಣ್ಣವ್ರ ಬಗ್ಗೆ ನೀನು ಏನೋ ನಿನ್ ಗೊತ್ತು ನಿನ್ಗೆ ಎಷ್ಟೋ ವಯಸ್ಸು ನಿನ್ಗೆ ಲೈ ಗುಬಾಲ್ ಹ್ಮ್ ಎಷ್ಟು ಏಜ್ ನಿನ್ಗೆ ಹೇಳು ನಿನ್ಗೆ ಏಜ್ ಎಷ್ಟು ಹೇಳು ಫಸ್ಟ್ ಆಫ್ ಆಲ್ ನಿನ್ಗೆ ಕುಡ್ಕೊಂಬಿಟ್ಟು ರಾತ್ರಿ ಫೋನ್ ಚೆನ್ನಾಗಿರ್ಲ ಇದು ರೇ ನನ್ನ ಮಗನ ನೀನ್ ಕಣ ಕುಡಕ ಗ್ಯಾನ್ ಜಾಗಿರ್ ಹಾಕಿ ನೀನು ಯಾವಾಗಂದ್ರ ಅರ್ಥ ಆಯ್ತಾ ಯಾರ ಯಾರು ಎಲ್ಲ ನೀನು ನೀನು ನನಗ್ ಹೇಳ್ಕೊಡ್ಬೇಡ ಅದನ್ನೆಲ್ಲ ಮಾಡ್ತೀಯ